ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. Aase ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. Bell icon button, all button ಅನ್ನು ಪ್ರೆಸ್ ಮಾಡೋದನ್ನ ಮರಿಬೇಡಿ. ಈ ಕಡೆ ರೋಹಿಣಿ ತನ್ನ ಮಗನ ಬರ್ತಡೆಗೋಸ್ಕರ ಬಟ್ಟೆ ಪರ್ಚೇಸ್ ಮಾಡಕ್ಕೆ ಅಂತ ಅಂಗಡಿಗೆ ಬಂದಿರ್ತಾಳೆ ಶೋರೂಮ್ಗೆ. ಶೋರೂಮಿಗೆ ಬಂದಿದ್ರೆ ಬಟ್ಟೆ ಪರ್ಚೇಸ್ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಶಾಂತಿ ಮತ್ತೆ ಕಸ್ತೂರಿ ಇಬ್ರು ಕೂಡ ಬರ್ತಾರೆ. ಬರ್ತಿದ್ದಾಗ ರೋಹಿಣಿ, ಇದೇನಮ್ಮ ನೀನಿಲ್ಲಿ ಯಾರಿಗೆ ಬಟ್ಟೆ ತಗೋತಾ ಇದೀಯಾ? ಅತ್ತೆ, ಅದು ನನ್ನ ಕ್ಲೈಂಟು ಮಗಂದೊಂದು ಬರ್ತಡೇ ಇತ್ತು, ಹಾಗಾಗಿ ಅವ್ರಿಗೆ ಗಿಫ್ಟ್ ತಗೋತಾ ಇದ್ದೆ ಬಟ್ಟೆನ. ಶಾಂತಿ ಹೇಳ್ತಾಳೆ. ಅಲ್ಲಮ್ಮ, ಯಾರ್ದು ಕ್ಲೈಂಟ್ ಮಗನಿಗೆ ನೀನ್ ಯಾಕಮ್ಮ ಬಟ್ಟೆ ಪರ್ಚೇಸ್ ಮಾಡ್ಕೊಂಡು ಹೋಗ್ತೀಯಾ? ರೋಹಿಣಿ ಹೇಳ್ತಾಳೆ. ಅತ್ತೆ ಆಗಲ್ಲ, ಅದನ್ನ ನಾನು ರೀಫಂಡ್ ಮಾಡ್ಕೋಬಹುದು, ಮೇಕಪ್ ಎಲ್ಲ ನಮ್ದೇನೆ ಒಟ್ಟು ಇಷ್ಟು ಅಂತ ಮಾತಾಡಿರ್ತೀವಿ, ಅದನ್ನ ಆಮೇಲೆ ಅವ್ರು ರೀಫಂಡ್ ಮಾಡ್ತಾರೆ ನಮ್ಗೆ, ಹಾಗಾಗತ್ತೆ. ಹೌದೇನಮ್ಮ, ಕೊಡ್ತಾರೆ ತಾನೇ ದುಡ್ಡು ಚೆನ್ನಾಗಿ? ಶಾಂತಿ ಕೇಳಿದ ಮಾತಿಗೆ ರೋಹಿಣಿ, ಹೌದತ್ತೆ ಕೊಡ್ತಾರೆ, ಎಲ್ಲದನ್ನೂ ಕೂಡ ರಿಫಂಡ್ ಮಾಡ್ಕೊಳ್ತೀನಿ. ಹೌದಾ? ಅಷ್ಟರಲ್ಲಿ ಅಂಗಡಿಯವನ್ ಬಂದು, ಮೇಡಮ್ ನಿಮ್ ಮಗನ್ ಬಟ್ಟೆ ರೆಡಿ ಇದೆ, ಬಂದು ತಗೊಂಡೋಗಿ. ಶಾಂತಿ, ಅಲ್ಲಯ್ಯ ಬಾರಯ್ಯ ಇಲ್ಲಿ, ಏನದು ಮಗ ಅಂತೀಯಲ್ಲ, ಅವಳಿಗೆ ಮಗ ಇಲ್ಲಯ್ಯ, ಅವಳು ನನ್ ದೊಡ್ಡ ಸೊಸೆ, ಹಿರಿ ಸೊಸೆ ಅವಳು, ಅವಳಿಗಿನ್ನೂ ಮಕ್ಕಳಾಗಿಲ್ಲ. ಅಷ್ಟ್ರಲ್ಲಿ ಅವ್ನು ಹೇಳೋಕೆ ಅಂತ ನಿಂತ್ಕೊಂಡು ನೋಡ್ತಾ ಇರ್ತಾನೆ ತಬ್ಬಿಬ್ಬಾಗಿ. ನೋಡು ಅಷ್ಟರಲ್ಲಿ ರೋಹಿಣಿ, ಆಗಲ್ಲ ಅತ್ತೆ, ಅವರು ನನ್ ಮಗು ಅಂತ ತಿಳ್ಕೊಬಿಟ್ಟಿದ್ದಾರೆ, ಕ್ಲೈಂಟ್ ಮಗು ಅಂತ ಗೊತ್ತಿಲ್ಲ, ನೀವು ಹೋಗಿ, ನೀವು ನಾನು ಮಾತಾಡ್ಕೊಳ್ತೀನಿ, ಹೋಗಿ ಸರ್ ಬರ್ತೀನಿ, ಆ ಕಡೆ ಕಳಿಸ್ಬಿಡ್ತಾಳೆ. ಈ ಕಡೆ ಶಾಂತಿ, ಸರಿ ನಮ್ಮ ಅತ್ತೆ, ನಿಮ್ ದುಡ್ಡು ಕೂಡ ನಾನೇ ಕೊಡ್ತೀನಿ, ರೀಫಂಡ್ ಆಗುತ್ತಾ ಅದು ಕೂಡ? ಹೌದಾ, ನಂದು ರೀಫಂಡ್ ಆಗುತ್ತಾ, ಆಯ್ತಮ್ಮ ಸರಿ. ಇವಳ್ದು ಆರು ಸಾವಿರ, ಅವಳದ್ ನಾಲ್ಕು ಸಾವಿರ, ಒಟ್ಟು ಟೋಟಲ್ ಹತ್ತು ಸಾವಿರ ಆಗುತ್ತೆ. ಕೊಟ್ಬಿಟ್ಟು ಬರ್ತಾ ಇರ್ತಾಳೆ. ಆಗ ಶಾಂತಿ ಕಸ್ತೂರಿ ಜೊತೆ ಹೇಳ್ತಾಳೆ, ನೋಡ್ದೇನೆ ನನ್ ಸೊಸೆ ಎಲ್ಲ ಫ್ರೀಯಾಗಿ ಮಾಡ್ಬಿಟ್ಲು ನೋಡಿ ಎಷ್ಟು ಬುದ್ಧಿವಂತೆ. ಕಸ್ತೂರಿ ಹೇಳ್ತಾರೆ, ಅಲ್ಲೇ ಬಿಟ್ರೆ ಬಿಡ್ಸಿದ್ರೇನೆ ಬಿಡಿಸ್ಬೇಕಿತ್ತು ದುಡ್ಡು ಇನ್ನಷ್ಟು, ಆಯ್ತು ಬಾಡೆ ಎಲ್ಲ ಮಾಡಿದಾಳೆ ಬಾರೆ. ರೋಹಿಣಿ ಬೈಕೊಡ್ತಾಳೆ, ಇದು ಬೇರೆ ನನ್ಗೆ ದಂಡ, ಹಾ ಎಲ್ಲ ಹತ್ತು ಸಾವಿರ ಖರ್ಚಾಯ್ತು ಇವತ್ತು, ಹಾ ಏನ್ ಗ್ರಾಚಾರ ಅಂತ ಅನ್ಕೊಂಡು ಹೋಗ್ತಾಳೆ. ಈ ಕಡೆ ಮನೆಯಲ್ಲಿ ಸೂರ್ಯ ಮನೆಗೆ ಬರ್ತಾನೆ. ಬಂದು ನೀ ಮೀನಾ ಮೀನಾ ಅಂತ ಕೂಗ್ಕೊಳ್ತಾನೆ. ಏನು ಅಂತ ಬರ್ತಾಳೆ. ಅಲ್ವೇ, ನಾನು ಏನ್ ತಂದಿದ್ದೀನಿ ಹೇಳಿ ಗೊತ್ತು, ನಾನು ಅಲ್ಲೇ ಊಟ ಮಾಡ್ಕೊ ಬಂದ್ಬಿಟ್ಟೆ, ನಿಮ್ಗೋಸ್ಕರ ನಾನು ಏನು ಮಾಡಿಲ್ಲ ಬಿಡಿ, ನನಗೆ ಅಂತ ನಿಮ್ ಬೈ ತೋರಿಸ್ತೀನಿ. ತೆಗ್ದ್ಬಿಟ್ಟು ಬಾಕ್ಸ್ನ, ನಾನು ಮೈಸೂರು ಟ್ರಿಪ್ ಹೋಗಿದ್ದೆ, ಅಲ್ಲಿ ಬಾಡಿಗೆಗೆ, ಅಲ್ಲಿ ಮೈಸೂರು ಸಿಲ್ಕ್ ಫೇಮಸ್ ಅಲ್ವೇನೆ, ತಂದಿದ್ದೀನಿ ನೋಡು ಎಷ್ಟ್ ಚೆನ್ನಾಗಿದೆ ನಿನ್ಗೋಸ್ಕರ. ಆಯ್ತಾ? ಹ್ಮ್ ಆಯ್ತು, ಅಲ್ಲಿ ಇಡಿ. ಮೀನಾ ಉದಾಸೀನವಾಗಿ ಅಂತಿದ್ದಾಗನೆ ಸೂರ್ಯ, ಏನೇ ಮೀನಾ ಇಷ್ಟು ಉದಾಸೀನವಾಗಿ ಅಂತೀಯ, ಗಂಡ ಅಷ್ಟು ಪ್ರೀತಿಯಿಂದ ಸೀರೆನ ತಂದಿದ್ದಾನೆ ಅಂದ್ರೆ ನಾಲ್ಕು ಒಳ್ಳೆ ಮಾತು ಬೇಡ್ವೇನೆ, ಇನ್ನೇನ್ ಹೇಳ್ಬೇಕು? ಹಾಗಂತ ಉದಾಸೀನ ಮಾಡ್ತಾಳೆ. ಆದ್ರೂ ಅವನು ರಮ್ಸಿ ಸಮಾಧಾನ ಮಾಡ್ತಾನೆ. ಯಾಕೆಂದ್ರೆ ಬೆಳಗ್ಗೆ ಅವ್ರು ತಿಂಡಿ ಕಾಂಪ್ಲಿಮೆಂಟ್ಸ್ ಕೊಟ್ಟಿರೋದಿಲ್ಲ, ತುಂಬಾ ಚೆನ್ನಾಗಿ ದೋಸೆ ಮಾಡಿರ್ತಾಳೆ, ಎಲ್ರು ಹೊಗಳಿ ಹೊಗಳಿ ತಿಂದಿರ್ತಾರೆ ಮನೆಯವ್ರೆಲ್ರು ಕೂಡ. ಅದ್ರಲ್ಲೂ ಶ್ರುತಿ ಅಂತೂ ಹಾಡು ಹೊಗಳುತ್ತೆ, ಎಷ್ಟು ಚೆನ್ನಾಗಿದೆಯೋ ದೋಸೆ, ಹಬ್ಬ ಚಟ್ನಿಗೂ ದೋಸೆಗೂ ಅಷ್ಟು ಕಾಂಬಿನೇಷನ್ ಚೆನ್ನಾಗಿದೆ ಅಂತೇಳಿ. ಅತ್ತೆ ಚೆನ್ನಾಗಿದೆ ಅಲ್ವಾ ಶಾಂತಿ? ಹ್ಞೂ ಪರವಾಗಿಲ್ಲ. ಅತ್ತೆ ನಿಮ್ ನಾಲ್ಗೆಗೆ ಏನಾಗಿದೆ, ಮೊದ್ಲು ಏನಾದ್ರೂ ಮೆಡಿಸಿನ್ ತಗೊಳ್ಳಿ, ನಿಮ್ ನಾಲ್ಗೆಗೆ ಎಷ್ಟು ಟೇಸ್ಟಿ ಆಗಿರೋ ಫುಡ್ ಮಾಡಿದರೆ ಅಷ್ಟು ಟೇಸ್ಟ್ ಗೊತ್ತಾಗಲ್ವಾ ನಿಮ್ಗೆ?
ಶಾಂತಿ ಬೆಚ್ಚ ಬಿದ್ದು ಆಯ್ತಮ್ಮ ಅಂತ ಹೇಳ್ತಾಳೆ. ರೋಹಿಣಿನೂ ಹೊಗಳ್ತಾ ಇರ್ತಾಳೆ, ಎಂತ ಪ್ರೋಟೀನ್ ದೋಸೆ ಮಾಡಿದ್ರೆ ಅಬ್ಬಾ ತುಂಬಾ ಚೆನ್ನಾಗಿದೆ, ಇನ್ನೇನಾದ್ರೂ ಪ್ರೋಟೀನ್ ಮಾಡ್ಕೊಡ್ಲಾ ನಿಮ್ಗೆ? ಆ ಮೀನ ಕೇಳಿದಾಗ ರೋಹಿಣಿ ಇಲ್ಲ, ಇದೇ ಪ್ರೋಟೀನ್ ಇದೆಯಲ್ಲ ಸಾಕು. ಸರಿ, ಇಷ್ಟೆಲ್ಲ ರೋಹಿಣಿ ಮಗನಿಗೋಸ್ಕರ ಎಲ್ಲ ಬರ್ತಡೇದು ಬಟ್ಟೆ ಎಲ್ಲ ತಗೊಂಡ್ ಮನೆಗೆ ಹೋಗ್ತಾಳೆ. ಮನೆಗೆ ಹೋಗ್ತಿದ್ದಾಗೇನೆ ಮೀನಾ ಮತ್ತೆ ಸೂರ್ಯನ ಕರೆದಿರ್ತಾರೆ. ಮೀನಾ ಸೂರ್ಯ ಅಲ್ಲಿಗೆ ಬರ್ತಾರೆ. ಆ ಬರ್ತಿದ್ದಾಗೇನೆ ಮೀನಾ ಸೂರ್ಯ, ಹ್ಮ್ ಅಮ್ಮ ಆ, ಎಲ್ಲಿ ಅಮ್ಮ ಅವ್ರ ಅಮ್ಮ ಅಪ್ಪ ಎಲ್ಲ? ಆ ಇಲ್ಲಮ್ಮ, ಅವತ್ತು ಅತ್ತೆ ಅತ್ತೆ ಅಂತಿದ್ನಲ್ಲ, ಯಾರನ್ನಮ್ಮ ಹಾಗಾದ್ರೆ? ಅತ್ತೆ ಅತ್ತೆ ಅಲ್ಲಮ್ಮ, ಅವಳು ಅತ್ತೆ ಅಲ್ಲ, ನಿಜವಾದ ತಾಯಿನೇ. ಸೂರ್ಯ ಹೇಳ್ತಾನೆ, ಆ ಅತ್ತೆ ಅಲ್ವಾ ಅಮ್ಮ, ನಿಜವಾದ ತಾಯಿನ? ಹೌದಪ್ಪ, ನಿಜವಾದ ತಾಯಿ. ಹಾಗಾದ್ರೆ ಎಲ್ಲಿದ್ದಾರೆ ಅಂತೇಳಿ ಮೀನಾ ಸೂರ್ಯ ಇಬ್ರು ಕೂಡ ಕೇಳ್ತಾರೆ ಒಂದೇ ಸಾರಿ. ಕೇಳ್ತಿದ್ದಾಗೇನೆ ಅವ್ರಮ್ಮ ರೋಹಿಣಿ ಅಮ್ಮ ರೋಹಿಣಿ ಕಡೆ ತೋರಿಸ್ತಾರೆ, ಇಲ್ಲೇ ಇದ್ದಾಳೆ ನಿಜವಾದ ತಾಯಿ ನೋಡಿ ಅಂತ ಹೇಳಿ. ನೋಡ್ತಿದ್ದಾಗೇನೆ ರೋಹಿಣಿ ಮುಂದಕ್ಕೆ ಬರ್ತಾಳೆ, ಶಾಕು. ಯಾಕೆಂದ್ರೆ ರೋಹಿಣಿ ಅವಳು ಗಟ್ಟಿಗಿತ್ತಿ ನಿರ್ಧರಿಸಿ ಆಗಿದೆ, ಅವಳನ್ನ ಅವಳು ಹೇಗ್ ಕಾಪಾಡ್ಕೋಬೇಕು ಅನ್ನೋದನ್ನು ಕೂಡ ನಿರ್ಧರಿಸಿದಾಳೆ. ಹಾಗಾಗಿ ಸೂರ್ಯ ಮೀನಿನ ಮುಂದೆ ಅಷ್ಟು ಸುಲಭವಾಗಿ ಮುಂದಕ್ಕೆ ಬರ್ತಾಳೆ, ನಾನೇ ಈ ಮಗುವಿನ ತಾಯಿ ಅಂತ ಹೇಳಿ ಹೇಳ್ಕೊಂಡು. ಅವ್ರ ಅಮ್ಮನೂ ಕೂಡ ಇವಳೇ ಆ ಮಗುವಿನ ತಾಯಿ ಅಂತ ಹೇಳ್ತಾರೆ. ಸೂರ್ಯ ಮೀನ ಶಾಕ್ ಆಗಿ ಹೋಗ್ತಾರೆ. ಹಂಗಾದ್ರೆ ನೀವು ಇಲ್ಲಿವರೆಗೂ ಮುಚ್ಚಿಟ್ಟು ಮನೋಜ್ ಅವ್ರಿಗೆ ಅನ್ಯಾಯ ಮಾಡಿ ನೀವು ಮದುವೆ ಆಗಿದ್ದೀರಾ, ಮಗು ಇಲ್ಲ ಗಂಡ ಇಲ್ಲ ಅಂತ ಅತ್ತೆಗೂ ಅನ್ಯಾಯ ಮಾಡಿದೀರಾ. ಸೂರ್ಯ ಹೇಳ್ತಾನೆ, ಹಂಗಂದ್ರೆ ಅಮ್ಮ ಅಷ್ಟು ಪ್ರೀತಿಯಿಂದ ಪ್ರೀತಿ ಸೊಸೆ ಪ್ರೀತಿ ಸೊಸೆ ಅಂತೇಳಿ ಆ ಅಷ್ಟು ಅಕ್ರೆ ತೋರಿಸ್ತಿದ್ರಲ್ಲ, ಬಹಳ ಶ್ರೀಮಂತರು ಮನೆ ಸೊಸೆ ಅಂತ, ಇದೇನ ಪೌಡ್ರಮ್ಮ, ಆ ಇದೇನ ನಿನ್ ಶ್ರೀಮಂತಿಗೆ, ಇದೇನ ನಿನ್ ದುಬಾಯಿ ಅಪ್ಪ ಅಮ್ಮ, ಇದೇನ ನೀನ್ ಹೇಳಿದ್ದು ನೀನು, ಆ ಎಂತ ಸುಳ್ಳು ಹೇಳಿದೀಯಮ್ಮ ನೀನ್, ಎಂತ ಖತರ್ನಾಕಮ್ಮ ನೀನು, ಪರವಾಗಿಲ್ವೇ ಅಂತೂ ಎಷ್ಟು ಸತ್ಯನ ಮುಚ್ಚಿಟ್ಟಿದೀಯ ನೋಡು. ಆ ಅವಾಗ ರೋಹಿಣಿ ಬೇಳ್ಕೊಡ್ತಾಳೆ, ಯಾವುದೇ ಕಾರಣಕ್ಕೂ ಅತ್ತೆ ಹೇಳ್ಬಿಡಿ ಈ ಮಾತನ್ನ. ಸೂರ್ಯ ಅಂತೂ ಸಖತ್ ಕೋಪ ಬಂದೋಗುತ್ತೆ, ಮೊದ್ಲೇ ಸಿಟ್ಟಿರ್ತದೆ ರೋಹಿಣಿ ಮೇಲೆ, ಮಾಡದ ಕುತಂತ್ರಗಳನ್ನೆಲ್ಲ ನೋಡ್ತಾ ಇರ್ತಾನೆ. ಅಂತೂ ನಿಮ್ಮನ್ ಮಾತ್ರ ಸುಮ್ನೆ ಬಿಡೋದಿಲ್ಲ ಅತ್ತೆ ಗೊತ್ತಾದ್ರೆ ಗ್ಯಾರಂಟಿ, ಹೇಳ್ಬೇಡಿ ದಯಮಾಡಿ ಹೇಳ್ಬೇಡಿ ಈ ವಿಷಯನ ಅಂತಾರೆ. ಆದ್ರೆ ಸೂರ್ಯ ಸುಮ್ನಿರ್ತಾನ? ಅವ್ನ್ ಬಾಯಿ ಸುಮ್ನಿರುತ್ತಾ? ಮೊದ್ಲೇ ಕೊತ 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 ಕುದಿತಾ ಇದ್ದಾನೆ. ಮೀನನಾದ್ರೂ ಸ್ವಲ್ಪ ನ್ಯಾಯ ಧರ್ಮ ಅಂತ ಹೋಗ್ತಾನೆ, ಇವನಂತೂ ಬಿಡೋದೇ ಇಲ್ಲ. ಅಂತೂ ರೋಹಿಣಿ ಕತೆ ಮುಗ್ದಾಗೇನೆ. ಇಲ್ಲಿಗೆ ಈ ಒಂದು ಸಂಚಿಕೆ, ಮುಂದಿನ ಸಂಚಿಕೆ ಭಾಗ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button ಅನ್ನ ಪ್ರೆಸ್ ಮಾಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.